ವಯಸ್ಸು 35 ದಾಟಿತು, 40 ಕೂಡ ಆಯಿತು. ಆದರೂ ಇನ್ನು ಕಂಕಣ ಭಾಗ್ಯ ಕೂಡಿ ಬಂದಿಲ್ಲ. ಓದಿ ಒಳ್ಳೆಯ ಕೆಲಸದಲ್ಲಿದ್ದು ಕೈತುಂಬ ಸಂಬಳ ಬರ್ತಿದ್ರು, ನೋಡೋಕೆ ಚೆನ್ನಾಗಿದ್ರು ಯಾಕೋ ಗೊತ್ತಿಲ್ಲ, ಬಂದ ಸಂಬಂಧಗಳೆಲ್ಲ ಕೊನೆ ಕ್ಷಣದಲ್ಲಿ ತಪ್ಪಿ ಹೋಗ್ತಿದೆ. ಮನೆಯಲ್ಲಿ ಪೋಷಕರಿಗೆ ಉತ್ತರ ಹೇಳಿ ಸಾಕಾಯ್ತು, ಹೊರಗೆ ಸಮಾಜದ ಪ್ರಶ್ನೆಗಳಿಗೆ ಮುಖ ಕೊಡೋಕೆ ಮುಜುಗರ. ಈ ಪರಿಸ್ಥಿತಿ, ಈ ನೋವು ನಿಮ್ಮಲ್ಲಿ ಅನೇಕರಿಗೆ ಅನುಭವಕ್ಕೆ ಬಂದಿರಬಹುದು. ನನ್ನಲ್ಲೇ ಏನಾದರೂ ತಪ್ಪಿದೆಯಾ, ನನ್ನ ಹಣೆ ಬರಹವೇ ಇಷ್ಟೇನಾ ಅಂತ ನೂರಾರು ಪ್ರಶ್ನೆಗಳು ನಿಮ್ಮನ್ನ ಕಾಡುತ್ತಿರಬಹುದು. ಚಿಂತೆ ಮಾಡಬೇಡಿ, ಇದಕ್ಕೆ ಕಾರಣ ನಿಮ್ಮ ತಪ್ಪಲ್ಲ. ಕೆಲವೊಮ್ಮೆ ಗ್ರಹಗಳ ಆಟ, ಜಾತಕದ ದೋಷಗಳು ಕೂಡ ನಮ್ಮ ಜೀವನದ ಮೇಲೆ ಪ್ರಭಾವ ಬೀರುತ್ತವೆ. ಆದರೆ ಪ್ರತಿಯೊಂದು ಸಮಸ್ಯೆಗೂ ಒಂದು ಪರಿಹಾರ ಇದ್ದೇ ಇರುತ್ತದೆ. ನಮ್ಮ ಪ್ರಯತ್ನದ ಜೊತೆಗೆ ದೈವಬಲವನ್ನು ಸೇರಿಸಿದಾಗ ಎಂತಹ ಕಠಿಣವಾದ ಸಮಸ್ಯೆಯೂ ದೂರವಾಗುತ್ತದೆ. ಇವತ್ತಿನ ಈ ವಿಡಿಯೋದಲ್ಲಿ ಮದುವೆ ತಡವಾಗಲು ಸಂಭವನೀಯ ಕಾರಣಗಳೇನು, ಯಾವ ದೇವರುಗಳನ್ನು ಪೂಜಿಸಬೇಕು, ಹುಡುಗರು ಮತ್ತು ಹುಡುಗಿಯರು ಅನುಸರಿಸಬೇಕಾದ ಸರಳವಾದ ಆದರೆ ಅತ್ಯಂತ ಶಕ್ತಿಶಾಲಿಯಾದ ಪರಿಹಾರಗಳು ಯಾವುವು, ಎಲ್ಲವನ್ನು ವಿವರವಾಗಿ ಹಂತ ಹಂತವಾಗಿ ತಿಳಿಯೋಣ. ಈ ವಿಡಿಯೋವನ್ನು ಕೊನೆಯವರೆಗೂ ಶ್ರದ್ಧೆಯಿಂದ ನೋಡಿ. ನಿಮ್ಮ ಜೀವನದಲ್ಲಿ ಒಂದು ಹೊಸ ಭರವಸೆಯ ಬೆಳಕು ಮೂಡುವುದು ಖಂಡಿತ. ಆದರೆ ಅದನ್ನು ಹೇಳೋದಕ್ಕೂ ಮೊದಲು ನಮ್ಮ ತುಳಸಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಆಗಿ, ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಮೊದಲು ಮದುವೆ ಯಾಕೆ ತಡವಾಗುತ್ತೆ ಅಂತ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸಂಕ್ಷಿಪ್ತವಾಗಿ ನೋಡೋಣ. ಇದನ್ನು ಹೇಳಿ ನಿಮ್ಮನ್ನು ಭಯಪಡಿಸೋದು ನಮ್ಮ ಉದ್ದೇಶವಲ್ಲ. ಬದಲಿಗೆ ಕಾರಣ ತಿಳಿದರೆ ಪರಿಹಾರ ಸುಲಭವಾಗುತ್ತೆ. ಮೊದಲನೆಯದ್ದು ಕುಜದೋಷ ಅಥವಾ ಮಂಗಳ ದೋಷ. ಇದು ಸಾಮಾನ್ಯವಾಗಿ ಎಲ್ರಿಗೂ ತಿಳಿದಿರುವ ದೋಷ. ಜಾತಕದಲ್ಲಿ ಮಂಗಳನು ಕೆಲವು ನಿರ್ದಿಷ್ಟ ಸ್ಥಾನದಲ್ಲಿದ್ದಾಗ ಮದುವೆಗೆ ಅಡೆತಡೆ, ಹೊಂದಾಣಿಕೆಯಲ್ಲಿ ಸಮಸ್ಯೆಗಳು ಉಂಟಾಗಬಹುದು. ಎರಡನೆಯದ್ದು ಶನಿ ದೋಷ. ಶನಿಗ್ರಹ ಕರ್ಮ ಮತ್ತು ವಿಳಂಬಕ್ಕೆ ಕಾರಣನಾದ ಗ್ರಹ. ಜಾತಕದಲ್ಲಿ ಶನಿಯ ಪ್ರಭಾವ ಹೆಚ್ಚಾಗಿದ್ದಾಗ ಪ್ರತಿಯೊಂದು ಕೆಲಸವೂ ನಿಧಾನವಾಗುತ್ತದೆ, ಮದುವೆ ಕೂಡ ತಡವಾಗಬಹುದು. ಮೂರನೆಯದ್ದು ಗುರುಬಲದ ಕೊರತೆ. ಗುರುಗ್ರಹವನ್ನ ಕಳತ್ರಕಾರಕ ಅಂದ್ರೆ ಮದುವೆಗೆ ಕಾರಣನಾದ ಗ್ರಹ ಅಂತ ಕರೆಯುತ್ತಾರೆ. ಜಾತಕದಲ್ಲಿ ಗುರು ಬಲಹೀನನಾಗಿದ್ರೆ ಎಷ್ಟೇ ಒಳ್ಳೆಯ ಸಂಬಂಧಗಳು ಬಂದರೂ ಅದು ಮದುವೆಯವರೆಗೂ ತಲುಪೋದಿಲ್ಲ. ನಾಲ್ಕನೆಯದ್ದು ಪಿತೃದೋಷ. ಕೆಲವೊಮ್ಮೆ ನಮ್ಮ ಪೂರ್ವಜರಿಗೆ ಸಂಬಂಧಿಸಿದ ದೋಷಗಳಿಂದಲೂ ಜೀವನದಲ್ಲಿ ಅಡೆತಡೆಗಳು ಎದುರಾಗಬಹುದು. ಈ ದೋಷಗಳನ್ನು ಕೇಳಿ ಗಾಬರಿಯಾಗಬೇಡಿ. ಇಲ್ಲಿರುವ ಪ್ರತಿಯೊಂದಕ್ಕೂ ಶಾಸ್ತ್ರದಲ್ಲಿ ಸರಳವಾದ ಪರಿಹಾರಗಳಿವೆ. ಆ ಪರಿಹಾರಗಳೇನು ಅಂತ ಈಗ ಹೇಳ್ತೀವಿ ಕೇಳಿ. ಮದುವೆಗೆ ಅಡ್ಡಿಯಾಗಿರುವ ವಿಘ್ನಗಳನ್ನು ನಿವಾರಿಸಲು ಕೆಲವು ದೇವರುಗಳ ಆರಾಧನೆ ಅತ್ಯಂತ ಶೀಘ್ರವಾಗಿ ಫಲ ನೀಡುತ್ತದೆ. ಮೊದಲನೆಯದ್ದು ಶಿವಪಾರ್ವತಿ. ಹೌದು, ಮದುವೆಗೆ ಶಿವಪಾರ್ವತಿಯರಿಗಿಂತ ದೊಡ್ಡ ಆದರ್ಶ ಯಾರು? ಅವರು ಆದಿ ದಂಪತಿಗಳು.
ಅವರನ್ನು ಒಟ್ಟಾಗಿ ಪೂಜಿಸುವುದರಿಂದ ಕಂಕಣ ಬಲ ಕೂಡಿ ಬರುತ್ತದೆ. ಹೆಣ್ಮಕ್ಳು ಉತ್ತಮ ಪತಿಗಾಗಿ 16 ಸೋಮವಾರಗಳ ವ್ರತವನ್ನು ಮಾಡಿ ಶಿವನಿಗೆ ಬಿಲ್ವಪತ್ರೆ, ನೀರಿನ ಅಭಿಷೇಕ ಮಾಡುವುದರಿಂದ ಶೀಘ್ರವಾಗಿ ಶಿವನಂತಹ ಪತಿ ಸಿಗುತ್ತಾನೆ ಎಂಬುದು ನಂಬಿಕೆ. ಇನ್ನು ಹುಡುಗರು ಉತ್ತಮ ಪತ್ನಿಗಾಗಿ ಸೋಮವಾರದಂದು ಶಿವಪಾರ್ವತಿಯರ ದೇವಸ್ಥಾನಕ್ಕೆ ಹೋಗಿ ಇಬ್ಬರಿಗೂ ಕೆಂಪು ದಾರವನ್ನು ಕಟ್ಟಿ ನಿಮ್ಮ ಇಷ್ಟಾರ್ಥವನ್ನು ಹೇಳಿಕೊಂಡರೆ ಶೀಘ್ರದಲ್ಲೇ ಫಲ ಸಿಗುತ್ತದೆ. ಇನ್ನು ಶ್ರೀಕೃಷ್ಣ ಗೋಪಿಕೆಯರ ಪ್ರೀತಿಯ ಒಡೆಯ. ಮದುವೆ ಮತ್ತು ಪ್ರೇಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಕೃಷ್ಣನ ಆರಾಧನೆ ಅತ್ಯುತ್ತಮ. ಹೆಣ್ಮಕ್ಳು ಓಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನ ವಲ್ಲಭಾಯ ಸ್ವಾಹ ಈ ಮಂತ್ರವನ್ನು ಪ್ರತಿದಿನ 108 ಬಾರಿ ಜಪಿಸುವುದರಿಂದ ಕೃಷ್ಣನಂತಹ ಪ್ರೀತಿಮಯ ಪತಿ ಸಿಗುತ್ತಾನೆ ಎಂದು ಹೇಳಲಾಗುತ್ತದೆ. ಕೃಷ್ಣನ ದೇವಸ್ಥಾನಕ್ಕೆ ಹೋಗಿ ಕೃಷ್ಣನಿಗೆ ಕೊಳಲು ಮತ್ತು ಬೆಣ್ಣೆಯನ್ನು ಅರ್ಪಿಸುವುದು ಕೂಡ ಶ್ರೇಷ್ಠ. ತಾಯಿ ದುರ್ಗೆ ಸರ್ವ ವಿಘ್ನಗಳನ್ನು ನಾಶ ಮಾಡುವವಳು. ಮದುವೆಗೆ ಅಡ್ಡಿಯಾಗಿರುವ ಯಾವುದೇ ದೃಷ್ಟಿದೋಷ, ನಕಾರಾತ್ಮಕ ಶಕ್ತಿಯನ್ನ ತಾಯಿ ಪರಿಹರಿಸುತ್ತಾಳೆ. ದುರ್ಗಾ ಸಪ್ತಶತಿಯ ಅರ್ಗಲ ಸ್ತೋತ್ರದಲ್ಲಿ ಒಂದು ಅದ್ಭುತವಾದ ಶ್ಲೋಕವಿದೆ. ಪತ್ನಿ ಮನೋರಮಂ ದೇಹಿ ಮನೋವೃತ್ತಾನುಸಾರಿಣಿಂ ತಾರಿಣಿ ದುರ್ಗಾ ಸಂಸಾರ ಸಾಗರಸ್ಯ ಕುಲೋದ್ಭವಾಂ. ಇದನ್ನ ಹುಡುಗರು ಪಠಿಸಿದ್ರೆ ಮನಸ್ಸಿಗೆ ಇಷ್ಟವಾದ ಸಂಸಾರವನ್ನ ನಿಭಾಯಿಸುವ ಒಳ್ಳೆಯ ಪತ್ನಿ ಸಿಗುತ್ತಾಳೆ. ಇದೇ ರೀತಿ ಹುಡುಗಿಯರು ಕೂಡ ತಮಗೆ ಬೇಕಾದ ಪತಿಗಾಗಿ ಪ್ರಾರ್ಥಿಸಬಹುದು. ಪ್ರತಿದಿನ ದುರ್ಗಾ ದೇವಸ್ಥಾನದಲ್ಲಿ ದೀಪ ಹಚ್ಚಿ ಪ್ರಾರ್ಥಿಸುವುದು ಒಳಿತು. ಈಗ ನೀವು ಮನೆಯಲ್ಲೇ ಅಥವಾ ದೇವಸ್ಥಾನದಲ್ಲಿ ಸುಲಭವಾಗಿ ಮಾಡಬಹುದಾದ ಕೆಲವು ಪರಿಹಾರಗಳನ್ನು ತಿಳಿಸ್ತೀವಿ. ಹೆಣ್ಮಕ್ಕಳಿಗಿರುವ ವಿಶೇಷ ಪರಿಹಾರಗಳು ಯಾವುದು ಅಂದರೆ, ಮೊದಲನೆಯದ್ದು ಕಾತ್ಯಾಯಿನಿ ವ್ರತ. ಇದು ಅತ್ಯಂತ ಶಕ್ತಿಶಾಲಿ ವ್ರತ. ಪ್ರತಿದಿನ ಸ್ನಾನದ ನಂತರ ಓಂ ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯಧೀಶ್ವರಿ ನಂದಗೋಪಸುತಾಂ ದೇವಿ ಪತಿಂ ಮೇ ಕರುತೇ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪಿಸಿ ತಾಯಿ ಪಾರ್ವತಿಯನ್ನ ಪ್ರಾರ್ಥಿಸಿದ್ರೆ ಶೀಘ್ರ ವಿವಾಹ ಯೋಗ ಕೂಡಿ ಬರುತ್ತದೆ. ಎರಡನೆಯದ್ದು ಗುರುವಾರದ ವ್ರತ. ಗುರುಬಲಕ್ಕಾಗಿ ಗುರುವಾರದಂದು ಉಪವಾಸವಿದ್ದು ಹಳದಿ ಬಟ್ಟೆ ಧರಿಸಿ ದತ್ತಾತ್ರೇಯ ಅಥವಾ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ಬಾಳೆಹಣ್ಣು ಅಥವಾ ಕಡಲೆಬೇಳೆಯನ್ನು ದಾನ ಮಾಡುವುದರಿಂದ ಗುರುಬಲ ವೃದ್ಧಿಯಾಗುತ್ತದೆ. ಮೂರನೆಯದ್ದು ಅರಶಿನದ ಪರಿಹಾರ. ಪ್ರತಿದಿನ ಸ್ನಾನ ಮಾಡುವ ನೀರಿಗೆ ಒಂದು ಚಿಟಿಕೆ ಅರಶಿನ ಬೆರೆಸಿ ಸ್ನಾನ ಮಾಡುವುದರಿಂದ ಗುರುಗ್ರಹದ ಅನುಗ್ರಹವಾಗಿ ವಿವಾಹದ ಅಡೆತಡೆಗಳು ದೂರವಾಗುತ್ತವೆ. ಇನ್ನು ಹುಡುಗರಿಗಾಗಿ ಇರುವ ವಿಶೇಷ ಪರಿಹಾರಗಳು ಅಂದರೆ, ಮೊದಲನೆಯದ್ದು ಶುಕ್ರನ ಆರಾಧನೆ. ಶುಕ್ರನು ಕಳತ್ರಕಾರಕ. ಪ್ರತಿ ಶುಕ್ರವಾರ ಲಕ್ಷ್ಮೀದೇವಿಯ ದೇವಸ್ಥಾನಕ್ಕೆ ಹೋಗಿ ತುಪ್ಪದ ದೀಪ ಹಚ್ಚಿ ಓಂ ಶುಂ ಶುಕ್ರಾಯ ನಮಃ ಎಂದು 108 ಬಾರಿ ಜಪಿಸುವುದರಿಂದ ಉತ್ತಮ ಪತ್ನಿ ದೊರೆಯುತ್ತಾಳೆ. ಬಡ ಹುಡುಗಿಯ ಮದುವೆಗೆ ಸಹಾಯ.
ಇದು ಅತ್ಯಂತ ಶ್ರೇಷ್ಠವಾದ ಪರಿಹಾರ. ನಿಮ್ಮ ಶಕ್ತಿಗನುಸಾರ ಬಡ ಹೆಣ್ಣು ಮಕ್ಕಳ ಮದುವೆಗೆ ಹಣ, ಬಟ್ಟೆ ಅಥವಾ ಯಾವುದೇ ರೀತಿಯ ಸಹಾಯ ಮಾಡಿದರೆ ನಿಮ್ಮ ಮದುವೆಯ ದಾರಿ ಸುಗಮವಾಗುತ್ತದೆ. ಇನ್ನು ಎಲ್ಲರಿಗೂ ಅನ್ವಯವಾಗುವ ಸಾಮಾನ್ಯ ಪರಿಹಾರಗಳು ಯಾವುದು ಅಂದರೆ, ಶನಿ ದೋಷಕ್ಕೆ ಪ್ರತಿ ಶನಿವಾರ ಶನಿ ದೇವಸ್ಥಾನದಲ್ಲಿ ಎಳ್ಳೆಣ್ಣೆ ದೀಪ ಹಚ್ಚುವುದು, ಕಪ್ಪು ಬಣ್ಣದ ಬಟ್ಟೆ, ಕಂಬಳಿ ಅಥವಾ ಎಳ್ಳನ್ನು ದಾನ ಮಾಡುವುದು. ಇನ್ನೊಂದು ಪಾರಿವಾಳಗಳಿಗೆ ಆಹಾರ. ಪ್ರತಿದಿನ ಮುಂಜಾನೆ ಪಾರಿವಾಳಗಳಿಗೆ ಅಥವಾ ಪಕ್ಷಿಗಳಿಗೆ ಕಾಳುಗಳನ್ನು ಹಾಕೋದ್ರಿಂದ ಗ್ರಹದೋಷಗಳು ಶಾಂತವಾಗುತ್ತವೆ. ಇನ್ನೊಂದು ದಾನ ಧರ್ಮ. ನಿಮ್ಮ ಜನ್ಮ ನಕ್ಷತ್ರದ ದಿನದಂದು ಬಡವರಿಗೆ, ನಿರ್ಗತಿಕರಿಗೆ ಅನ್ನದಾನ ಅಥವಾ ವಸ್ತ್ರದಾನ ಮಾಡುವುದರಿಂದ ನಿಮ್ಮ ಕರ್ಮದ ಕಟ್ಟಲೆಗಳು ಕಳಚುತ್ತವೆ. ಸ್ನೇಹಿತರೆ, ಇಷ್ಟೆಲ್ಲ ಪರಿಹಾರಗಳನ್ನು ನೋಡಿದ್ರಿ. ಆದರೆ ಒಂದು ಮಾತನ್ನ ಯಾವಾಗಲೂ ನೆನಪಿಡಿ, ಈ ಎಲ್ಲ ಪೂಜೆ ಪರಿಹಾರಗಳು ನಿಮ್ಮ ಪ್ರಯತ್ನಕ್ಕೆ ದೈವ ಬಲವನ್ನು ಸೇರಿಸುವ ಮಾರ್ಗಗಳಷ್ಟೇ. ಕೇವಲ ಪೂಜೆ ಮಾಡುತ್ತಾ ಮನೆಯಲ್ಲಿ ಕುಳಿತರೆ ಸಾಲದು, ನಿಮ್ಮ ಪ್ರಯತ್ನವನ್ನ ನೀವು ಮುಂದುವರಿಸಬೇಕು. ಹೊಸ ಜನರನ್ನ ಭೇಟಿಯಾಗಲು ಮುಕ್ತವಾಗಿರಿ. ನಿಮ್ಮ ವ್ಯಕ್ತಿತ್ವವನ್ನ ಸುಧಾರಿಸಿಕೊಳ್ಳಿ. ಮ್ಯಾಟ್ರಿಮೋನಿಯಲ್ ಸೈಟ್ಗಳಲ್ಲಿ ಸಕ್ರಿಯರಾಗಿರಿ. ಮೊದಲು ನಿಮ್ಮನ್ನು ನೀವು ಪ್ರೀತಿಸಿ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ. ಈ ಪರಿಹಾರಗಳನ್ನು ಸಂಪೂರ್ಣವಾಗಿ ನಂಬಿಕೆ ಮತ್ತು ಶ್ರದ್ಧೆಯಿಂದ ಮಾಡಿ. ನಿಮ್ಮ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮುಂದುವರಿಸಿ. ಖಂಡಿತವಾಗಿಯೂ ಕಂಕಣ ಬಲ ಕೂಡಿ ಬರುವ ಸಮಯ ಬಂದೇ ಬರುತ್ತದೆ. ನಿಮ್ಮ ಜೀವನಕ್ಕೆ ಬರಬೇಕಾದ ಆ ವಿಶೇಷ ವ್ಯಕ್ತಿ ಸರಿಯಾದ ಸಮಯದಲ್ಲಿ ನಿಮ್ಮ ಬಾಳನ್ನು ಬೆಳಗಲು ಖಂಡಿತ ಬಂದೇ ಬರ್ತಾರೆ. ಅಲ್ಲಿವರೆಗೂ ಧೈರ್ಯ ಕಳೆದುಕೊಳ್ಳಬೇಡಿ, ನಂಬಿಕೆ ಕಳೆದುಕೊಳ್ಳಬೇಡಿ. ಈ ಮಾಹಿತಿ ನಿಮ್ಮ ಮನಸ್ಸಿಗೆ ಧೈರ್ಯ ಮತ್ತು ಭರವಸೆಯನ್ನ ನೀಡಿದೆ ಅಂತ ಭಾವಿಸ್ತೀನಿ. ಈ ಸಮಸ್ಯೆಯಿಂದ ಬಳಲ್ತಿರುವ ನಿಮ್ಮ ಸ್ನೇಹಿತರು ಅಥವಾ ಕುಟುಂಬದವರಿಗೆ ಈ ವಿಡಿಯೋವನ್ನ ಖಂಡಿತ ಶೇರ್ ಮಾಡಿ. ಆ ಶಿವಪಾರ್ವತಿಯರ ಕೃಪೆ ನಿಮ್ಮೆಲ್ಲರ ಮೇಲೂ ಸದಾ ಇರಲಿ. ನಿಮ್ಮೆಲ್ಲರಿಗೂ ಶೀಘ್ರದಲ್ಲೇ ಕಂಕಣ ಭಾಗ್ಯ ಕೂಡಿ ಬರಲಿ ಅಂತ ಮನಪೂರ್ವಕವಾಗಿ ಹಾರೈಸ್ತೀವಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಜೊತೆ ನಿಮ್ಮನ್ನ ಭೇಟಿಯಾಗ್ತೀನಿ. ಧರ್ಮೋ ರಕ್ಷತಿ ರಕ್ಷಿತಃ.